ಬಾಗೇಪಲ್ಲಿ ಪತ್ರಕರ್ತರ ಭವನದಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಕರವೇ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷ ಬಿಎ ಬಾಬಾಜಾನ್ ಮಾತನಾಡಿ, ಬಾಗೇಪಲ್ಲಿ ಪಟ್ಟಣದ ಎಸ್ಬಿಎಂ ರಸ್ತೆಯ ಬಾಗೇಪಲ್ಲಿಯಲ್ಲಿ ಸರ್ವೆ ನಂಬರ್ ನಾನ್ನೂರ ಎಂಬತ್ತೊಂದರಲ್ಲಿ ಆರು ಗುಂಟೆ ಸರ್ಕಾರಿ ಖರಾಬು ತೋಪು ಜಮೀನು ಸುಮಾರು ನಲವತ್ತು ವರ್ಷಗಳ ಹಿಂದೆ ಪ್ರಭಾವಿಗಳು ಒತ್ತುವರಿ ಮಾಡಿದರು. ಈ ಬಗ್ಗೆ ಕರವೇ ಸಂಘಟನೆಗಳ ಒಕ್ಕೂಟದಿಂದ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅಂದಿನ ತಹಸೀಲ್ದಾರ್ ರವಿ ಗಮನಕ್ಕೆ ತಂದಾಗ ಅವರು ತಕ್ಷಣ ಪರಿಶೀಲಿಸಿ ಒತ್ತುವರಿ ಜಾಗದಲ್ಲಿ ನಾಮಫಲಕ ಹಾಕಿದ್ದರು ಎಂದರು. ನಂತರ ಒತ್ತುವರಿದಾರರು ಜಮೀನು ಒತ್ತುವರಿ ಮಾಡುವುದನ್ನು ಬಿಡಲಿಲ್ಲ. ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಕರವೇಯಿಂದ ಹೋರಾಟ ಮಾಡಿ ಸರ್ಕಾರಿ ಖರಾಬು ತೋಪು ಒತ್ತುವರಿ ತೆರವುಗೊಳಿಸಲು ಒತ್ತಾಯಿಸಲಾಗಿತ್ತು. ಈ ವಿಷಯದ ಬಗ್ಗೆ ಪದೇ ಪದೇ ಚಿಕ್ಕಬಳ್ಳಾಪುರ ಲೋಕಾಯುಕ್ತರ ಗಮನಕ್ಕೆ ತರಲಾಯಿತು. ಈಗಿನ ತಹಸೀಲ್ದಾರ್ ಮನೀಷಾ ಪತ್ರಿ ಅವರು ಸರ್ಕಾರಿ ಖರಾಬು ತೋಪನ್ನು ಒತ್ತುವರಿ ತೆರವುಗೊಳಿಸಿ ಆರು ಗುಂಟೆ ಜಾಗವನ್ನು ತಾಲೂಕು ಮಟ್ಟದ ಗ್ರಂಥಾಲಯಕ್ಕೆ ಮೀಸಲಿಟ್ಟಿದ್ದಾರೆ ಎಂದರು.
ಆವಾಗ ರೈತರು ಬರುವಂತಹ ಬೇರೆ ಬೇರೆ ಸಹಾಯಧನ, ಗೌರವಧನಗಳೆಲ್ಲ ಆ ಏರ್ಟೆಲ್ ಪೇಮೆಂಟ್ ಬ್ಯಾಂಕ್ ಹೋಗ್ತಾ ಇತ್ತು. ಆ ಏರ್ಟೆಲ್ ಪೇಮೆಂಟ್ ಬ್ಯಾಂಕ್ ಅವರು ನೀವು ಕರೆನ್ಸಿ ಹಾಕ್ಸ್ಕೊಳ್ಳಿ, ಇದು ಮಾಡ್ಕೊಳ್ಳಿ, ನಾನು ದುಡ್ಡು ಕೊಡಲ್ಲ ಅಂತ ಹೇಳ್ತಾ ಇದ್ದ. ಅದು ನಮ್ಮ ಗಮನಕ್ಕೆ ಬಂದಾಗ ನಾವು ಅಲ್ಲೇ ಕೊಟ್ಕೊಂಡು ಹೋರಾಟ ಮಾಡಿ ಏರ್ಟೆಲ್ ಪೇಮೆಂಟ್ ಬ್ಯಾಂಕ್ ಅನ್ನು ಮುಚ್ಚಿಸ್ಬಿಟ್ಟಿದ್ವಿ. ಈ ಥರ ಕನ್ನಡ ರಕ್ಷಣಾ ವೇದಿಕೆಯಿಂದ ಹಲವಾರು ಹೋರಾಟಗಳು ಮಾಡಿ ಯಶಸ್ಸಾಗಿದ್ವಿ. ಇನ್ನು ಮುಂದಿನ ಹೋರಾಟ ನಮ್ದು ಈಗಾಗಲೇ ಇಂದಿರಾ ಕ್ಯಾಂಟೀನ್ ಹಾಕ್ಬೇಕಂತ ತುಂಬಾ ದಿವಸದಿಂದ ಹೋರಾಟ ಮಾಡ್ತಾ ಇದ್ವಿ. ಆ ಜಾಗ ಲಾಕ್ದಾಗ್ಲಿಂದ ನಾವು ಪ್ರಾರಂಭ ಆದಾಗ್ಲಿಂದನೂ ಸಂತೆ ಬಜಾರಲ್ಲಿ ಇಂದಿರಾ ಕ್ಯಾಂಟೀನ್ ಬೇಡ, ಅದು wire high tech junction high tech high tension wire ಹೋಗಿದೆ ಅಂತೇಳಿ ಅಲ್ಲಿಂದ ಬದಲಾವಣೆ ಮಾಡೋಕ್ಕೆ ಸಹ ನಾನು ಸಹ ಹಲವಾರು ಬಾರಿ ಕೊಟ್ಟಿದ್ದೀನಿ, ಸಂಬಂಧಪಟ್ಟ ಶಾಸಕರು ಕೊಟ್ಟಿದ್ದೀನಿ, ಮುಖ್ಯಾಧಿಕಾರಿಗೆ ಕೊಟ್ಟಿದ್ದೀನಿ, ಪ್ರತಿಯೊಬ್ಬರು ಗಮನಕ್ಕೆ ತಂದು ಲೋಕಾಯುಕ್ತರ ಗಮನಕ್ಕೆ ತಂದಿದ್ದೀನಿ. ಇವತ್ತು ಅದು ವರ್ಗಾವಣೆ ಮಾಡೋದು ಆ ತಹಶೀಲ್ದಾರ್ ಕಚೇರಿಯಲ್ಲಿ ಇಂದಿರಾ ಕ್ಯಾಂಟೀನ್ ಬರ್ಬೇಕಂದ್ರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟದ ಫಲ. ನಾವೆಲ್ಲ ಅದಕ್ಕೆಲ್ಲ ಹೋರಾಟ ಮಾಡಿ ಮುಂದಿನ ದಿನಗಳಲ್ಲಿ ಆ ಇಂದಿರಾ ಕ್ಯಾಂಟೀನ್ ಆದ್ಮೇಲೆ ಸಂಬಂಧಪಟ್ಟ ದಾಖಲೆ ಸಮೇತ ನಿಮ್ಗೆ ಮಾಹಿತಿ ಕೊಡ್ತಾ ನಾನು ಕೊಡಿಸ್ತೇನೆ ಕೊಡಿಸ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ.
ಈ ಬಗ್ಗೆ ಇತ್ತೀಚಿನ ಪಹಣಿಯಲ್ಲಿ ನಮೂದಾಗಿದ್ದು, ಕರವೇ ಹೋರಾಟದಿಂದ ಕೋಟ್ಯಾಂತರ ಬೆಲೆ ಬಾಳುವ ಆರು ಗುಂಟೆ ಜಮೀನನ್ನು ಒತ್ತುವರಿದಾರರಿಂದ ತೆರವುಗೊಳಿಸಿ ಸರ್ಕಾರದ ಗ್ರಂಥಾಲಯಕ್ಕೆ ನೀಡುವುದು ಹೆಮ್ಮೆಯ ವಿಷಯವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಕರವೇ ತಾಲೂಕು ಅಧ್ಯಕ್ಷ ಗಂಗಾಧರ, ರವೀಂದ್ರ, ಜಿವಿ ವೆಂಕಟಶಿವಪ್ಪ ಇನ್ನೂ ಹಲವರು ಹಾಜರಿದ್ದರು. Ganesh R, C T V news, Bagepalli.